ಮುಸ್ಲಿಂ ಸಮುದಾಯದ ವಿದ್ಯಾಭಿಮಾನಿಗಳೇ, ತಮಗಿದು ಸಂತಸದ ಒಂದು ಸುದ್ದಿ. ಸರ್ಕಾರಿ ಮುಸ್ಲಿಂ ಶಾಲೆ ಅಸೈಮದಕ, ಉಳ್ಳಾಲ ತಾಲೂಕು, ದಕ್ಷಿಣ Kannada ಜಿಲ್ಲೆ, Mangaluru. ಕರ್ನಾಟಕ ಘನ ಸರ್ಕಾರ ಅಲ್ಪಸಂಖ್ಯಾತ ನಿರ್ದೇಶನಾಲಯ ಬೆಂಗಳೂರು ಇದರ ವತಿಯಿಂದ ನಡೆಸಲ್ಪಡತಕ್ಕಂಥ ಶಾಲೆ 1996ರಲ್ಲಿ ಅಂದಿನ ಸರ್ಕಾರ ಮುಸ್ಲಿಂ ವಿದ್ಯಾರ್ಥಿಗಳಿಗಾಗಿ ಮಾತ್ರ ಪ್ರಾರಂಭಗೊಂಡಂಥ 5 ಶಾಲೆಗಳಲ್ಲಿ ಒಂದನೇ ಶಾಲೆ ನಮ್ಮ ದಕ್ಷಿಣ Kannada ಜಿಲ್ಲೆಯ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ ಅಸೈಮದಕ. ಒಮ್ಮೆ ದಾಖಲಾತಿ ಪಡೆದಂಥ ವಿದ್ಯಾರ್ಥಿ 6ನೇ ತರಗತಿಯಿಂದ 10ನೇ ತರಗತಿ ವಿದ್ಯಾರ್ಥಿಯನ್ನು ಉಚಿತವಾಗಿ ಪಡೆಯಬಹುದು. ಪ್ರಸಕ್ತ ಯುಗದಲ್ಲಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮಕ್ಕಳಿಗೆ ವಿದ್ಯಾದಾನ ಮಾಡತಕ್ಕಂಥ ಈ ಸಂದರ್ಭದಲ್ಲಿ ಕರ್ನಾಟಕ ಘನ ಸರ್ಕಾರ ಅಲ್ಪಸಂಖ್ಯಾತ ನಿರ್ದೇಶನಾಲಯ ವತಿಯಿಂದ 6ನೇ ತರಗತಿಯಿಂದ 10ನೇ ತರಗತಿವರೆಗೆ ಉಚಿತ ಹಾಗೂ ಧಾರ್ಮಿಕ ಹಾಗೂ ಲೌಕಿಕ ಶಿಕ್ಷಣವನ್ನು ನೀಡುತ್ತಾ ಇದೆ. ಪ್ರೀತಿಯ ಸಮುದಾಯದ ವಿದ್ಯಾಭಿಮಾನಿಗಳೇ, ಪ್ರಸಕ್ತ ಸಾಲಿನಲ್ಲಿ 2025-26ನೇ ಸಾಲಿಗೆ 6ನೇ ತರಗತಿಗೆ 50 ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡತಕ್ಕಂಥ ಸುವರ್ಣಾವಕಾಶ. ಅದರೊಂದಿಗೆ ಉಳಿದ 7ನೇ ತರಗತಿ, 8ನೇ ತರಗತಿಗಳು ಕೂಡ ಸೀಮಿತವಾದ ಸೀಟುಗಳು ಮಾತ್ರ ಖಾಲಿವೆ. ತಾವೆಲ್ಲರೂ ತಮ್ಮ ಮಕ್ಕಳನ್ನು ಈ ಸಂಸ್ಥೆಯಲ್ಲೂ ಸೇರಿಸಿ ಯಾವುದೇ ಹಣ ಖರ್ಚಿಲ್ಲದೆ ಉಚಿತವಾಗಿ ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯಬಹುದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಆರೋಗ್ಯಪೂರ್ಣವಾದ ಶಿಕ್ಷಣ, ಧಾರ್ಮಿಕ ಶಿಕ್ಷಣ, ಅದರೊಂದಿಗೆ ಲೌಕಿಕ ಶಿಕ್ಷಣ ನೀಡುತ್ತಾ ವಿದ್ಯಾರ್ಥಿಗಳನ್ನು ಸಮಾಜದ ಮುಖ್ಯವಾಹಿನಿ ತರುವಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಪ್ರಾದೇಶಿಕ ಗುಣಮಟ್ಟದ ಆಹಾರ, ಅದರೊಂದಿಗೆ ಉಚಿತ ಪುಸ್ತಕ, ಉಚಿತ ಸಮವಸ್ತ್ರ, ಏನೆಲ್ಲ ಬೇಕು ವಿದ್ಯಾರ್ಥಿಗಳಿಗೆ ಸರ್ಕಾರ ನೀಡ್ತಾ ಇದೆ. ವಿದ್ಯಾರ್ಥಿ ವಸತಿನೇ ಒಂದು ಕೊಠಡಿಯಲ್ಲಿ 6 ವಿದ್ಯಾರ್ಥಿಗಳಿಗೆ ತಂಗಲು ಬೇಕಾದ ವ್ಯವಸ್ಥೆ, ಅವರಿಗೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಎಲ್ಲವನ್ನು ಸೋಪಿಂದ ಹಿಡಿದು ಶೂ ಇನ್ನಿತರ ಎಲ್ಲ ವಸ್ತುಗಳನ್ನು ನೀಡ್ತಾ ಇದೆ. ತಿಂಗಳಿಗೊಂದು ಬ್ರಷು, ಅದಕ್ಕೆ ಬೇಕಾದ ಎಣ್ಣೆ, ಯಾವುದೇ ಒಂದು ವಸ್ತುವಿಗೆ ಮನೆಯನ್ನು ಅವಲಂಬಿಸಬೇಕಾದ ಅವಶ್ಯಕತೆ ಇಲ್ಲ. ಕರ್ನಾಟಕದ ಬೇರೆ ಬೇರೆ ಕಡೆಗಳಿಂದ ವಿದ್ಯಾರ್ಥಿಗಳು ಬಂದು ಈ ಸಂಸ್ಥೆ ವಿದ್ಯಾಭ್ಯಾಸವನ್ನು ಪಡೆಯುತ್ತಾ ಇದ್ದಾರೆ. ಕಳೆದ ವರ್ಷ 60 ಮಂದಿ ವಿದ್ಯಾರ್ಥಿಗಳಿದ್ದ ಈ ಸಂಸ್ಥೆ ಈ ವರ್ಷ 2024-25 130 ವಿದ್ಯಾರ್ಥಿ ದಾಟಿದೆ. ಬೇರೆ ಬೇರೆ ಕಡೆಗಳಿಂದ ವಿದ್ಯಾರ್ಥಿಗಳು ಬಂದು ವಿದ್ಯಾಭ್ಯಾಸವನ್ನು ಪಡೆಯುತ್ತಾ ಇದ್ದಾರೆ. ಸಮಾಜದ ಒಂದು ಮುಖ್ಯ ಆಸ್ತಿಯಾಗಿ ಹೊರಬರ್ತಾ ಇದ್ದಾರೆ. ಈಗಾಗಲೇ 27 ತಂಡಗಳು SSLCಯನ್ನು ಮುಗಿಸಿ ಬೇರೆ ಉನ್ನತ ಶಿಕ್ಷಣ ಪಡೆಯುತ್ತಾ ಇದೆ. ಇವತ್ತು ಸಮಾಜದ ಅತಿ ಉನ್ನತವಾದ ಡಾಕ್ಟರ್, ಇಂಜಿನಿಯರ್ ಇಂಥ ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ಕೊಡತಕ್ಕಂಥ ಒಂದು ಅರ್ಥಪೂರ್ಣ ವ್ಯವಸ್ಥೆಯನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಹಲವಾರು ವರ್ಷಗಳಿಂದ ಉತ್ತಮ ಶಿಕ್ಷಣದೊಂದಿಗೆ ಸಮಾಜಕ್ಕೆ ಅತ್ಯುತ್ತಮ ಕೊಡುಗೆಯನ್ನು ನೀಡ್ತಾ ಇದೆ. 27 ತಂಡಗಳು ಈಗಾಗಲೇ SSLC 100 ಫಲಿತಾಂಶವನ್ನು ಪಡೆದು ಸಮಾಜಕ್ಕೆ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ PUC ಕೂಡ ಪ್ರಾರಂಭವಾಗತಕ್ಕ ಒಂದು ಅವಕಾಶ ಇದೆ. ಈ PUC ಪ್ರಾರಂಭಗೊಳ್ಳಬೇಕಿದ್ರೆ ನಮ್ಮ ಎಲ್ಲ ತರಗತಿಗಳಲ್ಲಿ 6ನೇ ತರಗತಿಯಲ್ಲಿ 50 ವಿದ್ಯಾರ್ಥಿಗಳು, 7ನೇ ತರಗತಿಯಲ್ಲಿ 50 ವಿದ್ಯಾರ್ಥಿಗಳು, 8ನೇ ತರಗತಿಯಲ್ಲಿ 50 ವಿದ್ಯಾರ್ಥಿಗಳು, 9ನೇ ತರಗತಿಯಲ್ಲಿ 50 ದಾಖಲಾತಿ ಆದಾಗ ಮಾತ್ರ ನಮಗೆ ಈ ಅವಕಾಶವನ್ನು ಪಡೆಯಬಹುದು. ಆದ್ದರಿಂದ ಈ ಸುವರ್ಣ ಅವಕಾಶವನ್ನು ತಾವು ಪಡೆಯಬೇಕಾಗಿ ಮತ್ತೊಮ್ಮೆ ನೆನೆಸ್ಕೊಳ್ತಾ ಇದ್ದೇನೆ. ಯಾಕಾಗಿ ಈ ಅವಕಾಶವನ್ನು ನಾವು ಪಡೆಯಬಾರದು? ತಾವೆಲ್ಲರೂ ಕೂಡ ತಮ್ಮ ಮಕ್ಕಳು ಮುಂದೆ ದೊಡ್ಡ ಆಸ್ತಿ ಆಗಬೇಕೆಂಬ ಉದ್ದೇಶ ಇದ್ದರೆ ತಮ್ಮ ವಿದ್ಯಾರ್ಥಿಗಳನ್ನು ಈ ಸಂಸ್ಥೆಯಲ್ಲಿ ಸೇರಿಸಿ. ಪ್ರಥಮ ಆದ್ಯತೆ ಬಂದವರಿಗೆ ಪ್ರಥಮ ಆದ್ಯತೆ ನೀಡಲಾಗುವುದು. ಈಗಾಗಲೇ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭಗೊಂಡಿದ್ದು, ತಾವೆಲ್ಲರೂ ಕೂಡ ವಿಳಂಬ ಮಾಡದೆ ಈ ಅವಕಾಶವನ್ನು ಪಡ್ಕೊಳ್ಳಿ. ಪ್ರೀತಿಯ ನನ್ನ ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿಗಳಲ್ಲಿ, ಮುಸ್ಲಿಂ ಬಾಂಧವರಲ್ಲಿ ನನ್ನ ವಿನಂತಿ ಏನಂತ ಹೇಳಿದರೆ, ಈ ಸುವರ್ಣ ಅವಕಾಶವನ್ನು ಪಡ್ಕೊಳ್ಳಿ. ಆದ್ದರಿಂದ ತಾವೆಲ್ಲರೂ ಕೂಡ ಈ ಒಂದು ದಾಖಲಾತಿಯಲ್ಲಿ ಕೈಜೋಡಿಸಿಕೊಳ್ಬೇಕಾಗಿ ಸಂಸ್ಥೆಯ ಪರವಾಗಿ, ಶಿಕ್ಷಕ ವೃಂದ ಪರವಾಗಿ ನಾನು ವಿನಮ್ರ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ ಈ ಒಂದು ಸುವರ್ಣ ಅವಕಾಶವನ್ನು ತಾವು ಪಡೆಯಬೇಕಾಗಿ ಸಂಸ್ಥೆ ಪರವಾಗಿ ಪ್ರಾಂಶುಪಾಲರಾಗಿ ನಾನು ವಿನಂತಿಸ್ತಾ ಇದ್ದೇನೆ. ಆದ್ದರಿಂದ 6ನೇ ತರಗತಿ ಈ ವರ್ಷ 50 ವಿದ್ಯಾರ್ಥಿಗಳು ದಾಖಲಾತಿಯಾಗಿ ಇದರ ಸುವರ್ಣ ಅವಕಾಶ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಪ್ರೀತಿಯಿಂದ ಕೇಳಿಕೊಳ್ಳುತ್ತಾ ಇದ್ದೇನೆ.